ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು Rashmi. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ವಿಶೇಷ ಏನಂತ ಹೇಳಿದ್ರೆ, ಇವತ್ತು ರಕ್ಷ ಬಂಧನ. ಎಲ್ಲ ಅಣ್ಣ ತಮ್ಮಂದಿರಿಗೂ ಹ್ಯಾಪಿ ರಕ್ಷ ಬಂಧನ. ಹಾಗೆಯೇ ಇವತ್ತು ರಾಯರ ಆರಾಧನೆಯ ದಿನ. ನಿನ್ನೆಯಿಂದಲೇ ರಾಯರ ಆರಾಧನೆ ಸ್ಟಾರ್ಟ್ ಆಗಿದೆ. 353ನೇ ರಾಯರ ಆರಾಧನೆ ಈ ವರ್ಷ. ಮಂತ್ರಾಲಯದಲ್ಲಂತೂ ತುಂಬ ವಿಶೇಷವಾಗಿ ಪೂಜೆಗಳೆಲ್ಲ ನಡೀತಾ ಇರುತ್ತೆ. ಇವತ್ತು ನಮ್ಮನೇಲೂ ಸಹ ಹಾಗೇನೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮನೇಲಿ ಯಾವ ರೀತಿ ರಕ್ಷ ಬಂಧನ ಮಾಡ್ತೀವಿ, ಹಾಗೆಯೇ ನನ್ನ ತಮ್ಮಗೆ ಹೇಳಿದ್ದೀನಿ. ನನ್ನ ತಮ್ಮ ಎಲ್ಲ ಬಂದಿಲ್ಲ, ಬಂದಮೇಲೆ ಅವನಿಗೆ ರಾಖಿನ ಕಟ್ಟಬೇಕು. ಹಾಗೆಯೇ ಸಾನ್ವಿ ಮುದ್ದುಗೆ ರಾಖಿ ಕಟ್ತೀನಿ ಅಂತ ಹೇಳಿದ್ದಾಳೆ. ಅವಳಿಗೆ ಏನಕ್ಕಮ್ಮ ನಾನು ಅಣ್ಣ ತಮ್ಮಂದಿರಿಗೆ ರಾಖಿ ಕಟ್ಟಬೇಕಾ, ತಂಗಿಗೆ ರಾಖಿ ಕಟ್ಟಬಾರ್ದಾ ಅಂತ ಕೇಳಿದ್ಲು. ಇಲ್ಲ, ಆ ಥರನೂ ಮಾಡ್ಬೋದು, ಮಾಡು ಅಂತ ಹೇಳಿದೆ. ಅವಳು ಅವಳ ತಂಗಿಗೆ ರಾಖಿನ ಕಟ್ತಾಳಂತೆ. ಆ ವಿಡಿಯೋನ ನಾನು ಶೇರ್ ಮಾಡ್ತೀನಿ ನೋಡಿ. ನೋಡೋಣ ಬನ್ನಿ ಯಾವ ರೀತಿ ಇವತ್ತು ನಮ್ಮ ಮನೇಲಿ ರಕ್ಷ ಬಂಧನ ಆಗುತ್ತೆ ಅಂತ ತೋರಿಸ್ತೀನಿ.
ಇವತ್ತು ರಾಯರ ಆರಾಧನೆ ಅಂತ ಹೇಳಿದೆ ಅಲ್ವಾ, ಅದಕ್ಕಾಗಿ ಪೂಜೆನ ಮುಗಿಸ್ದೆ. ಆ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು ಮನೇಲಿ. ಇನ್ನೂ ಒಂಥರ ನೆಮ್ಮದಿ. ಇವತ್ತು ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಹಾಗೆ ಧ್ಯಾನ ಮಾಡಿ ಆಮೇಲೆ ಮಿಕ್ಕಿದ ಕೆಲಸನ ಮಾಡ್ಬೋದು. ಆ ಪೂಜೆ ಮಾಡ್ಬೇಕಾದ್ರೆ ಏನೋ ಒಂಥರ ರಾಯರ ಧ್ಯಾನ ಮಾಡಿದ್ರೆ ಏನೋ ಮನಸ್ಸಿಗೆ ನೆಮ್ಮದಿ, ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆಯೇ ನಾನು ಪೂಜೆ ಎಲ್ಲ ಮುಗಿಸಿ, ತುಂಬ ದಿನ ಆಗಿತ್ತು ಪೂಜೆ ಎಲ್ಲ ಮಾಡೋಕ್ಕೆ ಆಗಿರಲಿಲ್ಲ. ಹಾಸ್ಪಿಟ್ಲಿಂದ ಬಂದಾಗಿಂದ ಯಾವುದೇ ಪೂಜೆನೂ ಮಾಡೋಕ್ಕಾಗಿರಲಿಲ್ಲ. ಇವತ್ತು ರಾಯರ ಆರಾಧನೆ ಇತ್ತಲ್ವ, ಹಾಗೆಯೇ ಪೂಜೆನ ಮಾಡಿದೆ. ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು. ರಾಖಿ ಹಬ್ಬ ಇತ್ತಲ್ವ, ರಾಖಿ ತಗೊಬರ್ಬೇಕಿತ್ತು. ಸಾನ್ವಿನೂ ಟ್ಯೂಷನಿಂದ ಬಂದಳು. ಸಾನ್ವಿ ನಾನು ಇಬ್ಬರು ಹೋಗಿ ರಾಖಿ ತೊಗೊಂಬರೋಣ ಅಂತ ಹೇಳಿ ರೆಡಿಯಾದ್ವಿ. ಹಾಗೆಯೇ ನಾನು ದೇವಸ್ಥಾನದ ಮುಂದೆ ನಮ್ಮ ಮನೆ ಇದೆ ಅಂತ ಹೇಳಿದ್ದೆ ಅಲ್ವಾ, ಅಲ್ಲಿ ಹುಣ್ಣಿಮೆ ಇರೋದ್ರಿಂದ ವಿಶೇಷ ಪೂಜೆ ಅಂತೂ ನಡೀತಾ ಇರುತ್ತೆ. ಇವತ್ತು ಹುಣ್ಣಿಮೆ ಇದೆಯಲ್ವ, ಅಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾ ಇರ್ತಾರೆ. ನಾನು ನಿಮ್ಮ ಹತ್ರ ಏನೋ ಕೇಳಬೇಕು, ಏನಂತ ಹೇಳಿದ್ರೆ, ದೇವಸ್ಥಾನದ ಮುಂದೆ ಮನೆ ಇದ್ದರೆ ಏನಾದರೂ ಪ್ರಾಬ್ಲಮ್ಮು ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ನನಗೂ ಅದ್ರ ಬಗ್ಗೆ ಏನೂ ಅಷ್ಟಾಗಿ ಗೊತ್ತಿಲ್ಲ. ನಿಮಗೇನಾದರೂ ಯಾರಿಗಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ಸ್ ಮಾಡಿ, ದೇವಸ್ಥಾನದ ಮುಂದೆ ಮನೆ ಇರಬೇಕಾ ಇರಬಾರ್ದಾ ಅಂತ ಹೇಳಿ. ನಾನು ನಿಮ್ಮ ಕಮೆಂಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟು ರಾಖಿ ತೊಗೊಂಡು ಬಂದ್ವಿ ಇಬ್ಬರು ಹೋಗಿ. ಸಂಜೆ ಸಾನ್ವಿ ಹೇಳಿದ್ಲಲ್ಲ, ನಾನು ಸಹ ಮುದ್ದುಗೆ ರಾಖಿ ಕಟ್ಟಬೇಕು ಅಂತ ಹೇಳಿ. ಅವಳಂತೂ ಈ ರಾಖಿ ಈ ರಾಖಿ ಎಷ್ಟೊತ್ತು ಮಾಡಿದ್ಲಂದರೆ ರಾಖಿ ತೊಗೊಬರೋದೇ ಅಲ್ಲೇ ಲೇಟ್ ಮಾಡಿದ್ಲು. ತೊಗೊಂಡು ಕೊನೆಗೆ ಇಬ್ಬರು ಹೋಗಿ ರಾಖಿನ ತೊಗೊಂಡು ಬಂದ್ವಿ. ಇದೇ ನಮ್ಮನೆ ಮುಂದೆ ದೇವಸ್ಥಾನ ಇರೋದು, ರಾಮ ಮಂದಿರ ಟೆಂಪಲ್. ನಮ್ಮನೆ ಅದರ ಆಪೋಸಿಟು ಮನೆ ಇದೆ. ಅದರಿಂದ ತುಂಬ ಜನ ಹೇಳ್ತಾರೆ, ಮನೆಗೆ ಬಂದಮೇಲೆ ನಿಮಗೆ ಆರೋಗ್ಯ ಸಮಸ್ಯೆ ಇದೆ ಹಾಗೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಕೇಳಿದೆ.
ನೋಡಿ, ಇಲ್ಲಿ ಸಾನ್ವಿ ಮುದ್ದುಗೆ ರಾಖಿನ ಕಟ್ತಾ ಇದ್ದಾಳೆ, ಎಲ್ಲ ರೆಡಿ ಮಾಡಿಕೊಂಡು. ಮುದ್ದು ಅಂತೂ ಫುಲ್ಲು ಖುಷಿ ರಾಖಿ ಕಟ್ಟಿಸ್ಕೊಳ್ಳೋದ್ರಲ್ಲಿ. ಎಷ್ಟು ಖುಷಿಯಾಗಿದ್ಲಂದರೆ ಅವಳು ಕೈಗೆ ರಾಖಿ ಕಟ್ಟಾದಮೇಲೆ ಅವಳು ಯಾರ ಕೈಲೂ ಮುಟ್ಟಿಸ್ಕೊತಿಲ್ಲ, ನಂದು ನಂದು ಅಂತ ಹೇಳಿ ಯಾರ ಹತ್ರನೂ ರಾಖಿನ ಕೈನ ಮುಟ್ಟಿಸ್ಕೊತಾನೆ ಇರಲಿಲ್ಲ. ನೋಡಿ, ಈ ಕೈಗೂ ಕಟ್ಟು ಅಂತ ಹೇಳೋದು ಎಲ್ಲ ಮಾಡ್ತಾ ಇದ್ದಾಳೆ. ಅವಳಿಗೆ ಫಸ್ಟ್ ಟೈಮ್ ಅಲ್ವಾ, ಲಾಸ್ಟ್ ಇಯರ್ ಮಾಡೋಕ್ಕಾಗಿರಲಿಲ್ಲ, ಇದು ಫಸ್ಟ್ ಟೈಮ್ ರಾಖಿ ಹಬ್ಬ ಅವಳಿಗೆ. ತುಂಬಾ ಖುಷಿಯಾಗಿ ಅವಳು ರಾಖಿನ ಕಟ್ಟಿಸ್ಕೊಂಡ್ಲು. ಹಾಗೆಯೇ ಸ್ವೀಟ್ ಕೊಟ್ಟಲು, ಅದನ್ನೆಲ್ಲ ತಿಂದು ಆರತಿ ಎಲ್ಲ ಮಾಡಿಸ್ಕೊಂಡ್ಲು. ಅವಳು ಎಷ್ಟು ಆ್ಯಕ್ಟಿವ್ ಇದ್ದಾಳೆ ಅಂದರೆ ಎಲ್ಲದ್ರ ಬಗ್ಗೆನೂ ಬೇಗ ತಿಳ್ಕೊಂಡ್ಬಿಡ್ತಾಳೆ ಸಾನ್ವಿ ಅಂತ. ನೋಡಿ, ಅವಳು ಆರತಿ ಮಾಡಿದ ತಕ್ಷಣ ಅವಳಿಗೆ ಆಶೀರ್ವಾದ ಮಾಡೋದು, ಅವಳ ಕೈಗೆ ದುಡ್ಡು ಎಲ್ಲ ಕೊಟ್ಟು ತುಂಬ ಖುಷಿ ಖುಷಿಯಾಗಿ ಈ ಸಲ ರಾಖಿ ಹಬ್ಬನ ಮಾಡಿಸ್ಕೊಂಡ್ಲು. ನನಗಂತೂ ತುಂಬಾ ಖುಷಿ ಆಯಿತು. ಸಾನ್ವಿನೂ ಖುಷಿಯಾಗಿ ಅವಳಿಗೆ ರಾಖಿ ಕಟ್ಲು. ಅವಳು ಯಾವಾಗಲೂ ಹೇಳ್ತಾ ಇರೋಳು, ನನಗೆ ತಂಗಿ ಬೇಕು ತಂಗಿ ಬೇಕು ಅಂತ. ತಂಗಿ ಆದಮೇಲಂತೂ ತುಂಬಾ ಖುಷಿಯಾಗಿದ್ದಾಳೆ ಸಾನ್ವಿ. ಹೀಗೆ ನಮ್ಮನೆ ಸಾನ್ವಿ ಮತ್ತು ಮುದ್ದುದು ರಾಖಿ ಹಬ್ಬ ಆಯಿತು. ನೆಕ್ಸ್ಟು ನಾನು ಅವಳನ್ನು ಕೇಳಿದೆ.
ಇದು ಎಲ್ಲಿ ತೋರ್ಸು ರಾಖಿನ? ವಾವ್, ನಿಂಗೆ ಇಷ್ಟನಾ ರಾಖಿ? ಇಷ್ಟ? ಎಷ್ಟಿಷ್ಟ? 100 ಇಷ್ಟನಾ? ಎಷ್ಟು ರಾಖಿ ಇದೆ ತೋರ್ಸು ನಿನ್ನ ಹತ್ರ. ಯಾರ್ಯಾರು ಕಟ್ಟಿದ್ರು ನಿಂಗೆ ರಾಖಿನಾ? ಅಕ್ಕನಾ? ಅಕ್ಕಗೆ ಒಂದು ಪಪ್ಪಿ ಕೊಟ್ಬಿಡು. ಇಲ್ಲಿಂದಾನೆ ಕೊಡು ಅಕ್ಕಂಗೆ, ಫ್ಲೈಯಿಂಗ್ ಕಿಸ್ ಕೊಡು. ಫ್ಲೈಯಿಂಗ್ ಕಿಸ್ ಕೊಟ್ಟಿ ಅಕ್ಕಂಗೆ? ನಿನ್ ಕೊಡು, ಹಿಂಗೆ ನೀನ್ ಕೊಡು. ವಾವ್, ಅದು high five, high five, good girl. Happy Raksha Bandhan ಹೇಳ್ದ ಅಕ್ಕಗೆ? ಹೇಳಿದ್ನ ಸಲ ಹ್ಯಾಪಿ ರಕ್ಷ ಬಂಧನ. ರಕ್ಷ ಬಂಧನ. ಕ್ಯೂಟ್ ಮುದ್ದು. ಬಾಯ್ ಹೇಳು, ಬಾಯ್.
ನನ್ನ ಕಸಿನ್ ತಮ್ಮ ಬಂದ. ನನ್ನ ತಮ್ಮ ಈ ಸಲ ಬಂದು ಊರಿಗೆ ಹೋಗ್ಬಿಟ್ಟ, ಆದ್ದರಿಂದ ಅವನಿಗೆ ರಾಖಿ ಕಟ್ಟೋಕ್ಕಾಗಲಿಲ್ಲ. ನನ್ನ ಕಸಿನ್ ತಮ್ಮಗೆ ಫೋನ್ ಮಾಡಿದ್ದೆ, ಇಲ್ಲ ಕೆಲಸ ಮಾಡ್ತಾ ಇರೋದು, ಅವನು ಬಂದ. ಅವನಿಗೆ ರಾಖಿ ಎಲ್ಲ ಕಟ್ಟಿ ಕಳಿಸ್ದೆ. ನನ್ನ ಸ್ವಂತ ತಮ್ಮಗೆ ಬರೋಕ್ಕಾಗಲಿಲ್ಲ ಊರಲ್ಲಿರೋದ್ರಿಂದ. ನೆಕ್ಸ್ಟು ಆಂಟಿ ಮಗನೂ ಸಹ, ಆಂಟಿ ಮಗ ಬರಬೇಕಿತ್ತು, ಅವನೂ ಬರೋಕ್ಕಾಗಲಿಲ್ಲ, ಡ್ಯೂಟಿ ಇದೆ ಅಂತ ಹೇಳಿ ಅವನೂ ಬರಲಿಲ್ಲ. ಇವನೊಬ್ಬನೇ ಬಂದಿದ್ದ ಅಲ್ಲ, ಇವನಿಗೆ ನಾನು ಸಾನ್ವಿ ಇಬ್ಬರೂ ಸೇರಿ ರಾಖಿನ ಕಟ್ಟಿದ್ವಿ. ಆ್ಯಕ್ಚುಲಿ ಇವನು ನನಗೆ ಕಸಿನ್ ತಮ್ಮ, ಸಾನ್ವಿ ನಾನು ಕಟ್ತೀನಿ ಅಮ್ಮ ಅಂತ ಹೇಳಿ ಅವಳಿಗೇನೋ ಒಂಥರ ಖುಷಿ ರಾಖಿ ಕಟ್ಟೋದಂತ ಹೇಳಿದ್ರೆ ಅವಳು ಸಹ ರಾಖಿನ ಕಟ್ಟಿದ್ಲು. ಹೀಗೆ ರಾಖಿ ಹಬ್ಬ ಎಲ್ಲ ಮುಗಿಸಿ ನಾವು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಅದಕ್ಕೋಸ್ಕರ ರೆಡಿ ಆದ್ವಿ. ನೋಡಿ, ಬೆಂಗಳೂರಲ್ಲಿ ಎಷ್ಟೊಂದು ಮಳೆ ಸ್ಟಾರ್ಟ್ ಆಗಿದೆ ಅಲ್ವಾ. ಮೊದಲೆಲ್ಲ ಆ ವಯನಾಡು ಆ ಸೈಡೆಲ್ಲ ಮಳೆ ಆಗಿ ಎಷ್ಟೊಂದು ಪ್ರಾಬ್ಲಮ್ ಕೊಡ್ತು. ಇವಾಗ ಬೆಂಗಳೂರಲ್ಲೂ ಹಾಗೇ ತುಂಬಾ ಮಳೆ ಆಗೋಗಿದೆ. ಜೋರಾಗಿ ಬಂದ್ಬಿಡುತ್ತೆ ಒಂದೇ ಸಲ, ಹಾಗೆ ಸ್ಟಾಪ್ ಆಗುತ್ತೆ, ಗೊತ್ತೇ ಆಗ್ತಿಲ್ಲ. ತುಂಬಾ ಸೆಕೆ, ಒಂದೊಂದು ಸಲ ಚಳಿ ಆಗುತ್ತೆ. ಈ ವೆದರಲ್ಲಿ ಮಕ್ಕಳನ್ನ ತುಂಬ ಹುಷಾರಾಗಿ ನೋಡ್ಕೋಬೇಕಲ್ವ. ಅದಕ್ಕೆ ದೇವಸ್ಥಾನಕ್ಕೂ ಹೋಗಿ ಬಂದಂಗೆ ಆಗುತ್ತೆ ಅಂತ ಹೇಳಿ ರೆಡಿಯಾಗಿ ಸಾನ್ವಿ ನಾನು ಮುದ್ದು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಸತ್ಯನಾರಾಯಣ ಪೂಜೆ ಇತ್ತಲ್ಲ, ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಮನೆಗೆ ಬಂದ್ವಿ.
ರಕ್ಷ ಬಂಧನ ಅಂದರೆ ಏನೋ ಒಂಥರ ವಿಶೇಷ ಅಲ್ವಾ? ನಾವು ಚಿಕ್ಕವರಾಗಿದ್ದಾಗ ಏನೋ ಒಂಥರ ಖುಷಿ, ಎಲ್ಲರಿಗೂ ರಾಖಿ ಕಟ್ಟೋದು, ಅವತ್ತಿನ ದಿನವೇ ಒಂಥರ ಏನೋ ಖುಷಿಯಾಗಿರ್ತಿತ್ತು. ಇವಾಗಿನ ಮಕ್ಕಳಿಗೆ ಇಂಟ್ರೆಸ್ಟೇ ಕಮ್ಮಿ ಆಗೋಗಿದೆ, ಬೇಕು ಬೇಡ ಅನ್ನೋ ಥರ ಇರ್ತಾರೆ. ಹಿಂದೆ ಇದ್ದಿದ್ದ ದಿನಗಳೇ ತುಂಬ ಚೆನ್ನಾಗಿರ್ತಿತ್ತು. ಇವಾಗ ಅಷ್ಟು ಮಕ್ಕಳಲ್ಲಿ ಇಂಟ್ರೆಸ್ಟ್ ಕಡಿಮೆ ಆಗೋಗಿರುತ್ತೆ. ಏನೋ ಒಂಥರ ಅವರಿಗೆ ಬೇಡ ಬೇಕು ಅನ್ನೋ ಥರ ಆಚರಿಸ್ತಾರೆ. ನಮ್ಮನೇಲಿ ಪರವಾಗಿಲ್ಲ, ಸಾನಿ ತುಂಬ ಇಂಟ್ರೆಸ್ಟ್ ಪಟ್ಟು ರಕ್ಷ ಬಂಧನ ಅಂದರೆ ಏನು ಎಲ್ಲ ಹಬ್ಬಗಳು ಅಷ್ಟೇ, ಅವಳಿಗೇನೋ ಒಂಥರ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಮಾಡ್ತಾಳೆ. ದೇವಸ್ಥಾನದಲ್ಲಿ ನೋಡಿ ಸತ್ಯನಾರಾಯಣ ಪೂಜೆ ನಡೀತಾ ಇದೆ. ನಾನು ಮುದ್ದು ಎಲ್ಲ ದೇವಸ್ಥಾನಕ್ಕೆ ಬಂದಿದ್ವಿ. ಮುದ್ದು ಅಂತೂ ದೇವಸ್ಥಾನಕ್ಕೆ ಬಂದರೆ ಅವಳಿಗೆ ಏನೋ ಒಂಥರ ಖುಷಿ, ಯಾವಾಗಲೂ ದೇವಸ್ಥಾನ ಮುಂದೆ ಇರೋದ್ರಿಂದ. ಮೇಲ್ಗಡೆ ಸವಿತಾ ಆಂಟಿ ಇದ್ದಾರಲ್ಲ, ಅವ್ರ ಜೊತೆ ಹೋಗ್ಬಿಡ್ತಾಳೆ ದೇವಸ್ಥಾನದಲ್ಲಿ. ಅವಳೇ ಕೈ ಮುಗಿಯೋದು, ರೌಂಡ್ ಸುತ್ತ ಎಲ್ಲ ಪ್ರದಕ್ಷಿಣೆ ಹಾಕೋದು ಎಲ್ಲ ಮಾಡ್ತಾ ಇರ್ತಾಳೆ. ಅವಳಿಗೆ ದೇವ್ರ ಮೇಲೆ ಸ್ವಲ್ಪನೇ ಭಕ್ತಿ ಜಾಸ್ತಿನೇ ಇದೆ. ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಾಗ ನಮ್ಮ ಮನೆ ಸವಿತಾ ಆಂಟಿ ಮಗಳು ಹೇಳಿದ್ನಲ್ಲ, ಅವ್ರ ಮನೆ ಅವತ್ತು ಸತ್ಯನಾರಾಯಣ ಪೂಜೆ ಅಂತ ಹೇಳಿ ಹೋಗಿದ್ವಲ್ಲ, ಅವ್ರ ಮಗಳು ವಿನುತಾ ಅಂತ, ಅವಳು ಎಲ್ಲರಿಗೂ ರಾಖಿ ಕಟ್ತೀನಿ ಅಂತ ಹೇಳಿ ರಾಖಿನ ತೊಗೊಂಡು ಬಂದು ಎಲ್ಲರಿಗೂ ಕಟ್ತಾ ಇದ್ದಾಳೆ. ಹಂಗೆ ದೊಡ್ಡಮ್ಮನೂ ಏನೋ ರೇಗಿಸ್ಕೊಂಡು ಮಾತಾಡ್ತಿದ್ರು, ಮುದ್ದುನೂ ಸಹ ಕೂತಿದ್ರು. ಹೀಗೇನೆ ಅವಳು ಎಲ್ಲರಿಗೂ ಬಂದು ರಾಖಿನ ಕಟ್ಟಿದ್ಲು. ಆಮೇಲೆ ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳಿ ಡಿನ್ನರ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಆಂಟಿನೂ ಬಂದಿದ್ದರು. ಎಲ್ಲ ಸೇರಿ ಪಲಾವ್ನ ಮಾಡಿದ್ವಿ. ಪಲಾವ್ ಬೇಕು ಅಂತ ಹೇಳಿದ್ರು ಅಂದ್ಬಿಟ್ಟು ಪಲಾವ್ನ ಮಾಡಿ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye, take care.